ಯಾಕೆ ಹೋಮ್ ಕಂಫರ್ಟೇ the best ಅಂತ ನಾವು ವಿಡಿಯೋನ ಮಾಡಿ ನಿಮ್ಗೆ ತೋರಿಸ್ತಾ ಇದ್ದೀವಿ ಅಂತ ಹೇಳಿದ್ರೆ, ಇವರೇ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ ಮತ್ತು ಒಂದಿಷ್ಟು ವರ್ಷಗಳ ಗ್ಯಾರಂಟಿ ವಾರಂಟಿ ಕೂಡ ಇವರು ಕೊಡ್ತಾರೆ.
ಅಲ್ಲೇನ್ ಕ್ವಾಲಿಟಿ ಮಾಡಿದ್ನಲ್ಲ, ಇಲ್ಲೂ ಅದೇ ಕ್ವಾಲಿಟಿ ಇದೆ ಸರ್.
ಹಾಂ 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 ಏನು ಚೇಂಜಸ್ ಅಂತ ಏನಿಲ್ಲ.
ಅದೇ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್, ಅದೇ ಜನ ಎಲ್ಲ ಅವರೇ, ಏನು ಚೇಂಜಸ್ ಇಲ್ಲ. ಈಗ ಮನೆಯಲ್ಲಿ ರೆಗ್ಯುಲರ್ ಯೂಸ್ ಮಾಡ್ತಾರೆ, ಅವಕ್ಕೆಲ್ಲ ಹತ್ತು ವರ್ಷ ಹದಿನೈದು ವರ್ಷ ವ್ಯಾರಂಟಿ ಬರುವಂತ ಸೋಫಾಸ್ ಇದೆ ನನ್ನ ಹತ್ರ.
ಹ್ಞೂ ಹ್ಞೂ
ನಿಮಗೆ ಏನ್ ಕ್ವಾಲಿಟಿ ಬೇಕು ಸರ್ ಬನ್ನಿ ನನ್ನ ಹತ್ರ ಕೇಳಿ, ನಾನು ಮಾಡ್ಕೊಡ್ತೀನಿ. ನೀವು ಗೂಗಲ್ ಅಲ್ಲಿ ನೋಡಿ, ಅಲ್ಲಿ ಇಷ್ಟ ಆಗಿದ್ದು ತಗೊಂಬಂದ್ರೆ ನಾನು ಆ ಕಲೆಕ್ಷನ್ಸ್ ಮಾಡ್ಕೊಡ್ತೀನಿ.
ಎಸ್
ಶೋರೂಮ್ ಪ್ರೈಸ್ ಅಲ್ಲಿ ನಾನು ಸೋಫಾಸ್ ಕೊಡ್ತಾ ಇಲ್ಲ, ಮ್ಯಾನುಫ್ಯಾಕ್ಚರಿಂಗ್ ರೇಟ್ ಅಲ್ಲಿ ಸೋಫಾ ಕೊಡ್ತಾ ಇದೀನಿ.
ಹಾಂ
ಅತ್ತಿ ಕುಣಿರಿ, ಕುಣಿದ್ರೆ ಏನಾಗಲ್ಲ ಸರ್, ಏನಾಗಲ್ಲ.
ವಾವ್, ನೋಡಿ ಏನೂ ಆಗಲ್ಲ. ಈಗ ಏನು ಫಾರ್ಮ್ ಏನು ಯೂಸ್ ಮಾಡಿರ್ತಾರೆ ಇದಕ್ಕೆ?
ಈ ಸೋಫಾ ಸರ್ ಇದು ಮೌಲ್ಡೆಡ್ ಫೋಮ್ ಅಂತ. ಈ ಮೌಲ್ಡೆಡ್ ಫೋಮ್ ಎಲ್ಲ ನಿಮಗೆ ಕಾರ್ ಸೀಟು ಬೈಕ್ ಸೀಟಲ್ಲಿ ಯೂಸ್ ಮಾಡ್ತಾರೆ.
ಓಕೆ,
ಟೆನ್ ಇಯರ್ಸ್ ಅಲ್ಲಿ ನಿಮಗೆ ಕುತ್ಕೊಂಡು ಕುಶನ್ ಏನಾರ ಗುಂಡಿ ಬಿತ್ತು ಅಂದ್ರೆ ಪೀಸ್ ಟು ಪೀಸ್ ಚೇಂಜ್ ಮಾಡ್ಕೊಂತೀನಿ ನಾನು ಸರ್.
ಹಾಂ, ಈಗ ವಿಡಿಯೋ ನೋಡ್ಕೊಂಡು ಬಂದವ್ರಿಗೆ.
ನಿಮ್ ವಿಡಿಯೋ ನೋಡ್ಕೊಂಡ್ ಬಂದಿದ್ದಾರೆ ಅಂತ ಅಂದ್ಮೇಲೆ ಸರ್ ನಾನು ಇಲ್ಲ ಅಂತ ಹೇಳಕ್ ಬರೋದೇ ಇಲ್ಲ.
ಹಾಂ, ಓಕೆ,
ಯಾಕೆಂದ್ರೆ ನಿಮ್ಮ ಆಶೀರ್ವಾದದಿಂದನೇ ನಮ್ದು ಒಂದು ಮಟ್ಟಕ್ಕೆ ಬೆಳೆದಿದೆ.
ಎಸ್, ಹಾಂ ಹಾಂ
ತ್ರೀ ಪ್ಲಸ್ ಒನ್ ಒಂದು ಸೋಫಾ ತಗೊಂತೀರಾ, ಬೀನ್ ಬ್ಯಾಗ್ ಫ್ರೀ ಕೊಡ್ತೀನಿ ಸರ್.
ಹಾಂ
ಬನ್ನಿ ಕುತ್ಕೊಳ್ಳಿ ಸರ್, ತೊಂದರೆ ಇಲ್ಲ, ಫ್ರೀಯಾಗಿ ಕೊಡ್ತೀನಿ ಸರ್.
ಓಕೆ ಓಕೆ ಓ ಇದನ್ನ ಫ್ರೀಯಾಗಿ ಕೊಡ್ತೀರಾ? ಬೇರೆ?
ಬೇರೆ ನಿಮಗೆ ಕಾರ್ನರ್ ಸೋಫಾ ತಗೊಂಡ್ರೆ ಪಫೀಸು ಮತ್ತೆ ಪಿಲ್ಲೋಸ್ ಫ್ರೀ ಕೊಡ್ತೀನಿ.
ಹಾಂ
ಈ ತರ ಈ ತರದ್ ಎರಡು ಪಫೀಸು ಫ್ರೀ ಕಾಂಪ್ಲಿಮೆಂಟ್ರಿ ಕೊಡ್ತೀನಿ ಸರ್.
ಹ್ಞೂ ಹಾಂ, ಯಾವುದು?
ಸ್ಟಾರ್ಟಿಂಗ್ ಹದಿನೆಂಟು ಸಾವಿರದ ಐನೂರು ರೂಪಾಯಿಂದ ಸೋಫಾ ನಾನು ಕೊಡ್ತೀನಿ.
ಆ ಹದಿನೆಂಟು ಸಾವಿರ ಐನೂರು ಕೂಡ ಕ್ವಾಲಿಟಿಯಾಗಿ ಇರುತ್ತೆ.
ಆ ಎರಡು ವರ್ಷ ವ್ಯಾರಂಟಿ ಕೊಡ್ತೀನಿ, ಅದಕ್ಕೂ ಎರಡು ವರ್ಷ ವ್ಯಾರಂಟಿ ಕೊಡ್ತೀನಿ.
ಎರಡು ವರ್ಷ ವ್ಯಾರಂಟಿ ಕೊಟ್ಟು. ನನ್ನ ಹತ್ರ ದುಡ್ಡಿಲ್ಲಲ್ಲ, ನಾನು ಏನು ಮಾಡ್ಬೋದು ಈಗ?
ಆ ಇಮಿಡಿಯೇಟ್ ಬತ್ತೆ, ನಿಮಗೆ ಕಾಯಿಸೋದು ಏನು ಮಾಡಲ್ಲ, ಇಮಿಡಿಯೇಟ್ ಲೋನ್ ಮಾಡಿಸ್ಕೊಡ್ತೀನಿ, ತಗೊಂಡೋಗಿ, ತೊಂದರೆ ಇಲ್ಲ.
ಕೊಡ್ತೀರಾ? ಹಾಂ, ತಗೊಂಡು ಹೋಗ್ಬೋದು.
ಫ್ರೇಮ್ ರೆಡಿ ಆಗ್ತಿದ್ದಂಗೆ ಫ್ರೇಮ್ ಫೋಟೋಸ್ ಕಳ್ಸ್ಕೊಡ್ತೀನಿ, ಕುಷನ್ ಫೋಟೋಸ್ ಕಳ್ಸ್ಕೊಡ್ತೀನಿ, ಆಮೇಲೆ ಅವ್ರು ಸೆಲೆಕ್ಟ್ ಮಾಡಿ ಫ್ಯಾಬ್ರಿಕ್ they photos ಕಳ್ಸ್ಕೊಡ್ತೀನಿ.
ವಾವ್, ಹಾಂ ಹ್ಞೂ.
ಆಮೇಲೆ ಸೋಫಾ ಎಲ್ಲ ರೆಡಿ ಆದ್ಮೇಲೆ ಅವ್ರಿಗೆ ಫೋಟೋ ಕಳ್ಸಿ, ಅವ್ರು ಹ್ಞೂ ಸರ್ ಓಕೆ ಅಂದ್ಮೇಲೆ ಡೆಲಿವರಿ ಕೊಡೋದು.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ಮನೆ ಅಂತ ಹೇಳಿದ್ರೆ ಒಂದು ಅದು ಸುಂದರವಾಗಿರಬೇಕು, ಇನ್ನೊಂದು ಈ ಥರ ಒಳ್ಳೆಯ ಕುಷನ್ ಭರಿತವಾಗಿರುವಂಥ ಸೋಫಾ ಸೆಟ್ಗಳಿರಬೇಕು ಅನ್ನೋದು ಸುಮಾರು ಜನರ ಆಸೆ ಆಗಿರುತ್ತೆ. ನಿಮಗೆ ನಾನು ಇವತ್ತು ಸದ್ಯಕ್ಕಿರುವಂಥದ್ದು ಈಗ Shivamogga ದಲ್ಲಿ. ನಾನು ಈ ಹಿಂದೆ ಬೆಂಗಳೂರಲ್ಲಿ ಹೋಮ್ ಕಂಫರ್ಟ್ ಅಂತ ಹೇಳಿ ಒಂದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್, ಅಂದರೆ ಇದನ್ನೆಲ್ಲ ರೆಡಿ ಮಾಡುವಂಥ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟನ್ನೇ ನಾನು ನಿಮಗೆ ತೋರಿಸಿದ್ದೆ. ಸೊ ಅದನ್ನು ನೋಡಿಬಿಟ್ಟು ಸಿಕ್ಕಾಪಟ್ಟೆ ಜನ, ಅದು ಕೇವಲ Karnataka ದವರು ಮಾತ್ರ ಅಲ್ಲ, ಬೇರೆ ಬೇರೆ ಭಾಗದವರು ಕೂಡ, ಬೇರೆ ಬೇರೆ ರಾಜ್ಯದವರು ಕೂಡ ನಮಗೆ ಇವರ ಒಂದು ಬೇರೆ ಎಲ್ಲೆಲ್ಲಿ ಇವರ ಔಟ್ಲೆಟ್ಗಳಿದೆ ಅದನ್ನು ತಿಳಿಸಿ ಅಂತಲೂ ಕೂಡ ಹೇಳಿದ್ರು. ಯಾಕೆ ಹೋಮ್ ಕಂಫರ್ಟೇ the best ಅಂತ ನಾವು ವಿಡಿಯೋನ ಮಾಡಿ ನಿಮ್ಗೆ ತೋರಿಸ್ತಾ ಇದ್ದೀವಿ ಅಂತ ಹೇಳಿದ್ರೆ, ಇವರೇ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ ಮತ್ತು ಒಂದಿಷ್ಟು ವರ್ಷಗಳ ಗ್ಯಾರಂಟಿ ವಾರಂಟಿ ಕೂಡ ಇವರು ಕೊಡ್ತಾರೆ. ಅದು ಒಂದಿಷ್ಟು ವರ್ಷ ಅಂತ ಹೇಳಿದ್ರೆ ಒಂದು ವರ್ಷ ಎರಡು ವರ್ಷ ಅಲ್ಲ, ಹತ್ತು ವರ್ಷ ಹದಿನೈದು ವರ್ಷ ಆ ರೀತಿಯೂ ಕೂಡ ಇದೆ. ಮತ್ತು ನಿಮಗೆ ಹಳೆಯ ವಿಡಿಯೋನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಬೇಕಾದರೆ ಆ ವಿಡಿಯೋನ ನೋಡಿಕೊಂಡು ಬೇಕಾದರೆ ನೀವು ಇವ್ರ ಹತ್ರ ಬೈ ಮಾಡ್ಬೋದು. ಅದಕ್ಕೂ ಮುಂಚಿತವಾಗಿ ಇವತ್ತು ಶಿವಮೊಗ್ಗಕ್ಕೆ ಯಾಕೆ ಬಂದಿದ್ದೀನಿ ಅಂತ ಹೇಳಿದ್ರೆ, ಅವರ ಒಂದು ಹೊಸ ಬ್ರ್ಯಾಂಚ್, ಇನ್ನೊಂದು ಶಾಖೆ ಶಿವಮೊಗ್ಗದಲ್ಲಿ ಓಪನ್ ಆಗಿದೆ. ಸೊ ಅದನ್ನು ನಿಮ್ಗೆ ತೋರಿಸ್ಬೇಕು. ಯಾರಾದರೂ ಶಿವಮೊಗ್ಗ, ಮಂಗಳೂರು, ಉಡುಪಿ, ಕುಂದಾಪುರ ಅಥವಾ ಈ ಕಡೆ ಮುರುಡೇಶ್ವರ ಇರ್ಬೋದು, ಶಿರಸಿ ಇರ್ಬೋದು, ಸೊರಬ ಇರ್ಬೋದು, ಕೊಲ್ಲೂರು ಇರ್ಬೋದು, ಈ ಭಾಗದವರಿಗೆಲ್ಲ ಸೋಫಾ ಬೇಕು ಅಂತ ಹೇಳಿದ್ರೆ ಅಲ್ಲಿ ಅವರ ಒಂದು ಪ್ರದೇಶದಲ್ಲಿ ಜಾಸ್ತಿ ರೇಟ್ ಆಗುತ್ತೆ ಅನ್ನೋದು ಇದ್ದರೆ ಇಲ್ಲಿಗೆ ಬಂದರೆ ಅಥವಾ ಇವರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಕಡಿಮೆ ಬೆಲೆಯಲ್ಲಿ ಸಿಗುತ್ತೆ ಅನ್ನುವ ಪರ್ಪಸ್ಸಲ್ಲೇ ಇವತ್ತು ವಿಡಿಯೋನ ಮಾಡ್ತಾ ಇರೋದು. ಬನ್ನಿ, ಈ ಒಂದು ಶಾಪ್ನ ಬಗ್ಗೆ ಮಾಹಿತಿಯನ್ನು ಕೊಡೋದಕ್ಕೆ ಇಲ್ಲಿ ನಮ್ಮ ಜೊತೆ ಮಾತಾಡೋದಕ್ಕೆ ಚರಣ್ ಪಿ ಅವರಿದ್ದಾರೆ. ಸೊ ಈ ಒಂದು ಔಟ್ಲೆಟನ್ನು ಅವರೇ ನೋಡ್ಕೊಳ್ಳುವಂಥದ್ದು. ನಾವು ಈ ಹಿಂದೆ ಇದರ ಒಂದು ವ್ಯವಸ್ಥಾಪಕರಾಗಿರುವಂತಹ ಮಾದೇಶ್ ಅವರನ್ನ ನಾವು ಬೆಂಗಳೂರಲ್ಲಿ ನಿಮಗೆ ಪರಿಚಯ ಮಾಡಿಸಿದ್ದೀವಿ. ಸೊ ಅವರು ಕಾರಣಾಂತರಗಳಿಂದ ಇವತ್ತು ನಮ್ಮ ಜೊತೆಗಿಲ್ಲ, ಆದರೆ ಇಲ್ಲಿಯ ಒಂದು ಮಾರ್ಕೆಟಿಂಗನ್ನು ನೋಡ್ಕೊಳ್ಳೋರು ಮತ್ತು ಈ ಶಾಪನ್ನು ಕಂಪ್ಲೀಟಾಗಿ ಹ್ಯಾಂಡಲ್ ಮಾಡುವಂಥ ಚರಣ್ ಅವರಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಸರ್. ನಮಸ್ತೆ.
ಬಹುಶಃ ಒಂದು ವಾರ ಆಯ್ತಲ್ಲ ಓಪನ್ ಆಗಿ, ಹೇಗಿದೆ ಈಗ ಬಿಸ್ನೆಸ್ಸು?
ಹಾ, ಒಂದು ಒಂದು ವಾರ ಆಯ್ತು ಸರ್ ಓಪನ್. ಪರವಾಗಿಲ್ಲ ಸರ್, ನಡೀತಾ ಇದೆ.
ಹಾಂ ಹಾಂ
ಬಟ್ ಜನಕ್ಕೆ ಇನ್ನೂ ಪಬ್ಲಿಸಿಟಿ ಆಗಿಲ್ಲ.
ಓಕೆ ಓಕೆ ಹಾಂ
ಪಬ್ಲಿಸಿಟಿ ಆದಾಗ ಕ್ವಾಲಿಟಿ ಮೇನ್, ನಾವು ಕ್ವಾಲಿಟಿ ಕೊಟ್ರೆ ಜನ ಬರ್ತಾರೆ.
ಓಕೆ ಹಾಂ ಈಗ ಮೇಜರ್ ಹೋಮ್ ಕಂಫರ್ಟ್ ಅಂತ ಹೇಳಿದ್ರೆ ಅದು ಕ್ವಾಲಿಟಿ ಅಂತಾನೆ ಜನ ಬರುವಂಥದ್ದು ಅಲ್ವಾ?
ಕ್ವಾಲಿಟಿ ಕೊಡಬೇಕು ಒಳ್ಳೆ. ಹ್ಮ್ ಹೌದು. ಹಾ
ಯಾಕೆ ನಾವು ಕಳೆದ ಒಂದು ವಿಡಿಯೋದಲ್ಲೂ ಕೂಡ ಅದನ್ನೇ ತೋರಿಸಿರುವಂಥದ್ದು.
ಹ್ಮ್
ಈಗ ಮಾದೇಶ್ ಅವರು ಇದನ್ನ ಹತ್ತಿ ಕುಣಿದು ತೋರಿಸಿದ್ರು, ಮಲ್ಗಿ ತೋರಿಸಿದ್ರು, ಇಷ್ಟು ವರ್ಷ ಗ್ಯಾರಂಟಿ ಕೊಡ್ತೀವಿ ಅಂತಾನೂ ಕೂಡ ಹೇಳಿದ್ರು. ಅಂದ್ರೆ ನಾನು ಸುಮಾರು ಔಟ್ಲೆಟ್ಗಳ ಒಂದು ವಿಡಿಯೋನ ಮಾಡಿದಾಗ ನನಗೆ ಹೋಮ್ ಕಂಫರ್ಟ್ the best ಅಂತ ಆಯ್ಕೆ ಅಂತ ಅನ್ನಿಸ್ತು.
ಹ್ಮ್
ಸೊ ನಿಮ್ಮ ಕ್ವಾಲಿಟಿ ಬಗ್ಗೆನೇ ಸ್ಟಾರ್ಟಿಂಗಲ್ಲಿ ಹೇಳ್ಬಿಡಿ ಅಂತ.
ಹೌದು ಸರ್, ಅವ್ರು ಹತ್ತಿ ಕೊಡ್ದಂಗೆ ನಾನು ಹತ್ತು ಕುಣಿತೀನಿ.
ಓಕೆ.
ಇದುವರೆಗೂ ಜನ, ನಾನು ಓಪನ್ ಮಾಡ್ದಾಗಿಂದ ಜನ ಬಂದ್ರಲ್ಲ, ಅವ್ರು ಕೇಳೋದೇ ಡೈರೆಕ್ಟ್ ಇದೆ, ಅಲ್ಲಿನ ಹೋಮ್ ಕಂಫರ್ಟ್ಸೇ ಇಲ್ಲಿದೆ ಅಂತ ನನಗೆ ಹೆಂಗ್ ಗೊತ್ತಾಗತ್ತೆ?
ಹಾಂ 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 ಓಕೆ, ಎಸ್ ಎಸ್ ಎಸ್
ಮೇನ್ ಕೇಳೋದೇ ಅದು. ಏಕೆಂದ್ರೆ ಈಗ ಅಲ್ಲಿ ಹೋಮ್ ಕಂಫರ್ಟ್ಸ್ ಅಂತಾನೆ ಎಷ್ಟೋ ಜನ ಹೆಸರಿಡ್ಕೋತಾರೆ, ಏನೇನೋ ಮಾಡ್ಕೋತಾರೆ.
ಹೌದು ಹಾಂ
ಅವರು ಕೇಳೋದ್ ಅದನ್ನ. ಈಗ ನಂದು ಅದೇ ಹೋಮ್ ಕಂಫರ್ಟ್ಸ್ ಅಂತ ಗೊತ್ತಾಗ್ಲಿ ಜನಕ್ಕೆ ಅಂತ ನೀವು ಮಾಡಿದ ವಿಡಿಯೋ ನಿಮ್ಮ ಹತ್ರನೇ ಮಾಡಿಸ್ತಾ ಇದ್ದೀನಿ.
ಹೌದು ಹೌದು ಖಂಡಿತ.
ಹಾಗಾಗಿ ಜನಕ್ಕೆ ಬೇಗ ಗೊತ್ತಾಗತ್ತೆ ಸರ್.
ಹಾಂ
ಈಗ ನೀ ಅಲ್ಲೇನ್ ಕ್ವಾಲಿಟಿ ಮಾಡಿದ್ನಲ್ಲ, ಇಲ್ಲೂ ಅದೇ ಕ್ವಾಲಿಟಿ ಇದೆ ಸರ್.
ಹಾಂ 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 ಏನು ಚೇಂಜಸ್ ಅಂತ ಏನಿಲ್ಲ.
ಅದೇ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್, ಅದೇ ಜನ ಎಲ್ಲ ಅವರೇ, ಏನು ಚೇಂಜಸ್ ಇಲ್ಲ.
ಓಕೆ, ಅಷ್ಟೇ ಕ್ವಾಲಿಟಿ ಸಿಗುತ್ತೆ.
ಅಲ್ಲಿ ಹೊಡಿತಿದ್ದಿದ್ ಮಳೆನೇ ಇಲ್ಲೂ ಹೊಡಿತೀನಿ, ಮಳೆನೂ ಸೇ ಚೇಂಜಸ್ ಇಲ್ಲ.
ಓಕೆ, ಹಾಂ,
ಈ ಕ್ವಾಲಿಟಿ ಮೇಯ್ನ್ ನಮ್ಮ ಕಡೆಯಿಂದ ಕ್ವಾಲಿಟಿ ಇದ್ದೇ ಇರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಕ್ವಾಲಿಟಿ ಇರುತ್ತೆ ಸರ್.
ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ. ಏನು ಗ್ಯಾರಂಟಿ ವಾರಂಟಿ ಎಲ್ಲ ಏನು ಕೊಡ್ತೀರಾ?
ವ್ಯಾರಂಟಿ ಎಲ್ಲ ನೀವು ಪ್ರಾಡಕ್ಟ್ ಹೆಂಗ್ ತಗೋತೀರಾ ಅದ್ರ ಮೇಲೆ ಡಿಪೆಂಡ್ ಆಗತ್ತೆ.
ಹಾಂ ಓಕೆ
ಈಗ ನಾನು ಆಲ್ಮೋಸ್ಟ್ ಈ ಕಡಿಮೆ ಬಜೆಟ್ಟಿಗೆ ಈ ಆಫೀಸಿಗೆ ಬೇಕು ಅನ್ನೋರು ಎರಡು ವರ್ಷ ಮೂರು ವರ್ಷಕ್ಕೆ ಒಂದ್ಸತಿ ಆಫೀಸಲ್ಲಿ ಚೇಂಜ್ ಮಾಡ್ತಾರೆ.
ಹಾಂ ಓಕೆ
ಅಂಥವ್ರಿಗೆ ಎರಡು ವರ್ಷ ಮೂರು ವರ್ಷ ಒಂದು ಆರು ಏಳು ವರ್ಷ ಬರೋಂಥ ಕ್ವಾಲಿಟಿ ಮಾಡ್ಕೊಡ್ತೀನಿ.
ಹಾಂ ಹಾಂ ಓಕೆ
ಈಗ ಮನೆಯಲ್ಲಿ ರೆಗ್ಯುಲರ್ ಯೂಸ್ ಮಾಡ್ತಾರೆ, ಅವಕ್ಕೆಲ್ಲ ಹತ್ತು ವರ್ಷ ಹದಿನೈದು ವರ್ಷ ವ್ಯಾರಂಟಿ ಬರೋಂಥ ಸೋಫಾಸ್ ಇದೆ ನನ್ನ ಹತ್ರ.
ಹ್ಞೂ ಹ್ಞೂ
ನಿಮಗೇನ್ ಕ್ವಾಲಿಟಿ ಬೇಕು ಸರ್ ಬನ್ನಿ ನನ್ನ ಹತ್ರ ಕೇಳಿ, ನಾನು ಮಾಡ್ಕೊಡ್ತೀನಿ.
ಹ್ಞೂ ಹ್ಞೂ
ಹಾಗೆ ನನ್ನ ಹತ್ರ ಇಲ್ಲಿ ಸ್ವಲ್ಪ ಕಲೆಕ್ಷನ್ಸ್ ಇದೆ.
ಓಕೆ.
ಬರೀ ಇದೇ ಕಲೆಕ್ಷನ್ಸ್ ಅಂತಾನೂ ಇಲ್ಲ, ನೀವು ಗೂಗಲ್ ಅಲ್ಲಿ ನೋಡಿ ಅಲ್ಲಿ ಇಷ್ಟ ಆಗಿದ್ದು ತಗೊಂಬಂದ್ರೆ ನಾನು ಆ ಕಲೆಕ್ಷನ್ಸ್ ಮಾಡ್ಕೊಡ್ತೀನಿ.
ಹಾ ಎಸ್, ಹೌದು, ಯಾವುದೇ ಬೇಕಾದರೂ ಡಿಸೈನ್ಗಳು ಇದ್ರೂ ಕೂಡ ನೀವು ಅದನ್ನು ಇಲ್ಲಿ ನಿಮಗೆ ವಾಟ್ಸಪ್ ಮಾಡಿದ್ರೆ ಅದನ್ನ ರೆಡಿ ಮಾಡಿ ಕೊಡ್ತೀರಾ.
ಹಾ ಹ್ಮ್ ಹಾ ಮಾಡ್ಕೊಡ್ತೀನಿ.
ಅಂದರೆ ಕಲರ್ ವೇರಿಯಂಟ್ ಇರ್ಬೋದು ಅಥವಾ ಕ್ಲೋತ್ಗಳಿರ್ಬೋದು, ಇಲ್ಲಿ ಸಿಕ್ಕಾಪಟ್ಟೆ ಇದೆ.
ಹ್ಮ್ ಹೌದು ಸರ್,
ಇಲ್ಲಿ ನೋಡಿ, ಇಲ್ಲಿ ಇಟ್ಕೊಂಡಿದ್ದಾರೆ, ಅದನ್ನ ಬೇಕಾದ್ರೆ ತೋರಿಸಿ ಒಂದ್ಸಲ ಶೋ ಮಾಡ್ಬೋದು. ಎಸ್, ಈ ಇಷ್ಟರಲ್ಲಿ ಯಾವ್ದು ಬೇಕಾದರೂ ಆಯ್ಕೆ ಮಾಡ್ಕೋಬೋದು ಅಲ್ವಾ?
ಮಾಡ್ಕೋಬೋದು ಸರ್. ಹಾ, ಬರೀ ಫ್ಯಾಬ್ರಿಕ್ ಅಂತಲ್ಲ, ಲೆದರಲ್ಲೂ ಇಷ್ಟು ವೇರಿಯಂಟ್ ಇದೆ.
ಓಕೆ ಓಕೆ. ಹಾಂ, ಈಗ ನಾನು ಲಾಸ್ಟ್ ಟೈಮ್ ಬೆಂಗಳೂರಲ್ಲಿ ವಿಡಿಯೋ ಮಾಡಿದಾಗ ಏನಾಯಿತು, ಶಿವಮೊಗ್ಗದವರೇ ಒಂದಿಷ್ಟು ಜನ ಜಾಸ್ತಿ ಜನ ಕೇಳಿದ್ರು.
ಹಾ
ಮಾದೇಶ್ ಅವ್ರಿಗೆ ನಾನು ಕೂಡ ಕಾಲ್ ಮಾಡಿ ಹೇಳಿದ್ದೆ, ನೋಡಿ ಆದರೆ ಶಿವಮೊಗ್ಗದಲ್ಲಿ ಒಂದು ಔಟ್ಲೆಟ್ ಓಪನ್ ಮಾಡಿ ಅಂತ.
ಹೌದು ಸರ್. ಹಾ ಹೌದು ಸರ್.
ಬಹುಶಃ ಆ ಪರ್ಪಸ್ಸಿಂದಾನು ಇದು ಆಯಿತೋ ಏನೋ ಗೊತ್ತಿಲ್ಲ ನನಗೆ.
ಹಾ
ಆದರೆ ಈಗ ಖಾಲಿ ಶಿವಮೊಗ್ಗ ಅಂತಲ್ಲ, ಬಹುಶಃ ಇದು ಮಲೆನಾಡು ಆದ್ರಿಂದ ಮಲೆನಾಡು ತಪ್ಪಲಿಗೂ ಕೂಡ ಇದು ಬಹುಶಃ ಹತ್ರ ಆಗ್ಬೋದು, ಒಂದು ನೂರು ನೂರೈವತ್ತು ಕಿಲೋಮೀಟರ್ ಆಗ್ಬೋದು ಇಲ್ಲಿಂದ.
ಹ್ಮ್ ಹ್ಮ್
ಎಲ್ಲೆಲ್ಲಿಗೆಲ್ಲ ನೀವು ಇಲ್ಲಿಂದ ಡೆಲಿವರಿ ಕೊಡ್ತೀರಾ ಹೇಗೆ ಅಂತ?
ಸರ್, ಅದು ಬಜೆಟ್ ಏನಿರುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹಾಂ,
ಯಾಕೆಂದ್ರೆ ನಾನು ಮ್ಯಾನುಫ್ಯಾಕ್ಚರಿಂಗ್ ರೇಟಲ್ಲಿ ಸೋಫಾಸ್ ಕೊಡ್ತಾ ಇರೋದು.
ಓಕೆ,
ಈ ಶೋರೂಮ್ ಪ್ರೈಸಲ್ಲಿ ನಾನು ಸೋಫಾಸ್ ಕೊಡ್ತಾ ಇಲ್ಲ, ಮ್ಯಾನುಫ್ಯಾಕ್ಚರಿಂಗ್ ರೇಟಲ್ಲಿ ಸೋಫಾ ಕೊಡ್ತಾ ಇದ್ದೀನಿ ಅಂದಾಗ ನನಗೆ ಒಂದು ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರ ರೂಪಾಯಿ ತಗೊಂಡಾಗ ನನಗೆ ಅಷ್ಟು ದೂರ ಡೆಲಿವರಿ ಕೊಡೋದು ಕಷ್ಟ ಆಗತ್ತೆ.
ಹಾಂ, ಓಕೆ, ಹೌದು, ಹಾಂ
ಅವ್ರು ಏನು ಬಜೆಟ್ ಮೇಲೆ ತಗೋತಾರೆ ಅದ್ರ ಮೇಲೆ ಡಿಪೆಂಡ್ ಆಗತ್ತೆ.
ಹಾಂ,
ಒಂದು ಎಂಬತ್ತೈದು ಸಾವಿರ ತೊಂಬತ್ತು ಸಾವಿರ ರೂಪಾಯಿ ಮೇಲೆ ತಗೊಂಡ್ರೆ ನಾನು ನೂರೈವತ್ತು ಕಿಲೋಮೀಟ್ರು ಡೆಲಿವರಿ ಕೊಡ್ತೀನಿ ನಾನು.
ಹ್ಞೂ ಕೊಡ್ತೀರಾ.
ಹಾಂ
ಈಗ ಹೋಮ್ ಕಂಫರ್ಟ್ ಅಂತ ಹೇಳಿದ್ರೆ ಕಡಿಮೆ ಪ್ರೈಸು ಒಳ್ಳೆ ಕ್ವಾಲಿಟಿ ಅಂತ ಬೆಂಗಳೂರಲ್ಲಿ ಮಾತಾಡೋರು ನಾನು ಕೇಳಿದ್ದೀನಿ.
ಹ್ಞೂ ಹೌದು ಹೌದು ಸರ್.
ಅದು ಹೆಂಗೆ ನೀವು ಕಡಿಮೆ ಪ್ರೈಸಲ್ಲಿ ಒಳ್ಳೆ ಕ್ವಾಲಿಟಿ ಕೊಡ್ತೀರಾ?
ಸರ್, ನಮ್ಮದೇ ಮ್ಯಾನುಫ್ಯಾಕ್ಚರ್ ಆದ್ರಿಂದ ನಾವು ಈಗ ಹೊರ್ಗಡೆ ಏನ್ ನಡೆಯುತ್ತೆ ಅಂದ್ರೆ ಇನ್ನೊಬ್ರ ಹತ್ರ ತಗೊಬರ್ತಾರೆ, ಪರ್ಸೆಂಟೇಜ್ ಲೆಕ್ಕದಲ್ಲಿ ಇಟ್ಕೊಂಡ್ ಮಾಡ್ತಾರೆ.
ಹಾಂ, ಹೌದು,
ಇಲ್ಲಿ ನಾನೇ ಮ್ಯಾನುಫ್ಯಾಕ್ಚರ್ ಮಾಡ್ತೀನಿ.
ಓಕೆ,
ನನಗೆ ಈ ಸೋಫಾಗೆ ಎಷ್ಟು ಖರ್ಚಾಗಿದೆ, ಏನೇನ್ ಹಾಕಿದೀನಿ ಮೆಟೀರಿಯಲ್ ನನಗೆ ಗೊತ್ತಿದೆ.
ಹಾಂ ಹಾಂ, ಎಸ್,
ಹಂಗಾಗಿ ನನ್ ನನಗೆ ಏನ್ ಬರುತ್ತೆ ಅದ್ರಲ್ಲಿ ನಾನು ಸ್ವಲ್ಪ ನನ್ ಊಟಕ್ಕೆ ಅಂತ ಇಟ್ಕೊಂಡು ಇನ್ ಮಿಕ್ಕಿದ್ರಲ್ಲಿ ಕಸ್ಟಮರ್ ಖುಷಿ ಪಡೋಕ್ಕೋಸ್ಕರ ಕೊಡ್ಬೋದು.
ಓಕೆ ಓಕೆ
ನನಗೆ ಏನ್ ಮೆಟೀರಿಯಲ್ ಬಂದಿದೆ ಏನು ನನಗೆ ಗೊತ್ತಿರತ್ತಲ್ವಾ, ಹಂಗಾಗಿ ನಾನು ಕಡಿಮೆ ಬೆಲೆಯಲ್ಲಿ ಕೊಡ್ಬೋದು.
ಓಕೆ, ಹಾಂ ಹಾಂ,
ಈಗ ಬೇರೆಯವ್ರ ಹತ್ರ ಮಾಡ್ಕೊಂಬಂದಾಗ ಅವ್ನೇನ್ ಹಾಕಿರ್ತಾನೆ ಅಂತ ನನಗೂ ಗೊತ್ತಿರಲ್ಲ, ಕಸ್ಟಮರಿಗೆ ಕಾ ನನ್ಗೆ ವ್ಯಾರಂಟಿ ಕೊಡೋಕ್ಕೂ ಕಷ್ಟ ಆಗತ್ತೆ.
ಹೌದು, ಹ್ಞೂ ಹ್ಞೂ
ಈಗ ನಾನೇ ಮಾಡಿದ್ದೀನಿ, ನಾನು ವ್ಯಾರಂಟಿ ಕೊಡ್ತೀನಿ, ಕಡಿಮೆ ರೇಟಲ್ಲೇ ಕೊಡ್ತೀನಿ.
ಕೊಡ್ತೀರಾ.
ಹ್ಮ್
ಇದರ ಕ್ವಾಲಿಟಿ ಎಲ್ಲ ಚೆಕ್ ಮಾಡಬೇಕು ಅಂದರೆ ಹೆಂಗೆ ಮಾಡ್ಬೇಕು ಈಗ ನಾವು? ಇದನ್ನು ಹತ್ತಿ ಕುಣಿದ್ರು ಏನಾಗಲ್ವಾ ಮಕ್ಕಳೇ?
ಏನಾಗಲ್ಲ ಸರ್, ನಾನೇ ಹತ್ತುತ್ತೀನಿ, ಬನ್ನಿ ನೀವು ಹತ್ತಿ, ಅದ್ರ ಮೇಲೆ ಹತ್ತಿ, ತೊಂದರೆ ಇಲ್ಲ, ಹತ್ತಿ ಕುಣಿರಿ, ಕುಣಿದ್ರೆ ಏನಾಗಲ್ಲ ಸರ್, ಏನಾಗಲ್ಲ.
ಓಕೆ, ಖಂಡಿತ. ಹಾಂ ಹಾಂ, ವಾವ್, ನೋಡಿ ಏನೂ ಆಗಲ್ಲ. ಈಗ ಏನು ಫಾರ್ಮ್ ಏನು ಯೂಸ್ ಮಾಡಿರ್ತಾರೆ ಇದಕ್ಕೆ?
ಈ ಸೋಫಾ ಸರ್, ಇದು ಮೌಲ್ಡೆಡ್ ಫೋಮ್ ಅಂತ. ಈ ಮೌಲ್ಡೆಡ್ ಫೋಮ್ ಎಲ್ಲ ನಿಮಗೆ ಕಾರ್ ಸೀಟು ಬೈಕ್ ಸೀಟಲ್ಲಿ ಯೂಸ್ ಮಾಡ್ತಾರೆ.
ಓಕೆ, ಹೌದು,
ಅದೆಲ್ಲ ನಿಮಗೆ ಹೆಂಗೆ ಅಂದ್ರೆ ವಾಟರ್ ಪ್ರೂಫ್ ಇರುತ್ತೆ. ಮೇಯ್ನು ಫೋಮ್ ಹಾಳಾಗದೆ ಆಲ್ಮೋಸ್ಟ್ ನೀರು ಬಿದ್ದಾಗ, ಮನೇಲಿ ಮಕ್ಳಿರ್ತಾರೆ, ಒಂದು ಎರಡು ಮಾಡ್ಕೊಂಡಾಗ ಆ ಅಂತ ಟೈಮಲ್ಲಿ ಹಾಳಾಗತ್ತೆ.
ಹ್ಞೂ, ಹಾಂ ಹಾಂ, ಎಸ್, ಹೌದು,
ಈ ಫೋಮ್ ಒಂದು ಮೇಯ್ನ್ ಉದ್ದೇಶನೇ ವಾಟರ್ ಪ್ರೂಫ್ ಇರುತ್ತದೆ.
ಹಾಂ, ಓಕೆ,
ವಾಟರ್ ಪ್ರೂಫ್ ಇರೋದ್ರಿಂದ ನಿಮಗೆ ಫೋಮ್ ಒಳಗೆ ನೀರು ಹೋಗಲ್ಲ, ಬೇಗ ಹಾಳಾಗೋದಿಲ್ಲ.
ಹಾಂ,
ಮತ್ತೆ ಈ ಫ್ಯಾಬ್ರಿಕ್ಕು ನಿಮಗೆ ಇಂಪೋರ್ಟೆಡ್ ಸ್ವೇಡ್ ಫ್ಯಾಬ್ರಿಕ್ ಇವೆಲ್ಲ.
ಇದು ಓಕೆ, ಹಾಂ ಹಾಂ, ಇದ್ರ ಮೇಲೆ ಕೂತ್ಕೋಬೋದಾ ಈಗ?
ಹಾ, ಫ್ಯಾಬ್ರಿಕ್ಕು ನೀವು ಈ ಫ್ಯಾಬ್ರಿಕ್ಕಿಗೆ ಹಾ ಕೂತ್ಕೊಳ್ಳಿ ಸರ್.
ಏನಾಗಲ್ಲ, ಏನೂ ಆಗಲ್ಲ.
ಹಾ, ಈ ಫ್ಯಾ ಏನಾಗಲ್ಲ ಸರ್.
ವಾ ವಾ ವಾ, ಹಾಂ,
ಈ ಫ್ಯಾಬ್ರಿಕ್ಕು ನಿಮಗೆ ಶಾಂಪೂ ವಾಶ್ ಮಾಡ್ಕೋಬೋದು.
ಇದು ಓಕೆ,
ಹಾ, ಈ ಫ್ಯಾಬ್ರಿಕ್ ನಿಮಗೆ ಟೆನ್ ಇಯರ್ಸ್ ವ್ಯಾರಂಟಿ ಕೊಡ್ತೀನಿ ಸರ್. ಟೆನ್ ಇಯರ್ಸ್ ಅಲ್ಲಿ ಏನಾಗಲ್ಲ ಸರ್, ಏನೇನಾಗಲ್ಲ.
ಏನು ಏನಾಗಲ್ಲ. ಹಾಂ ಹಾಂ, ವಾವ್,
ಟೆನ್ ಇಯರ್ಸ್ ಅಲ್ಲಿ ನಿಮಗೆ ಕುತ್ಕೊಂಡು ಕುಷನ್ ಏನಾರ ಗುಂಡಿ ಬಿತ್ತು ಅಂದ್ರೆ ಪೀಸ್ ಟು ಪೀಸ್ ಚೇಂಜ್ ಮಾಡ್ಕೊಂತೀನಿ ನಾನು.
ಹಾಂ, ಹೌದಾ, ಪಕ್ಕಾ?
ಪೀಸ್ ಟು ಪೀಸ್ ಚೇಂಜ್ ಪಕ್ಕಾ ಚೇಂಜ್ ಮಾಡ್ಕೋತೀನಿ.
ಓಕೆ, ಏನಾದರೂ ಪ್ರಾಬ್ಲಮ್ ಆಯಿತು ಅಂದರೆ.
ನೀವು ಆಲ್ರೆಡಿ ನೋಡಿದಿರಲ್ಲ ಸರ್.
ಹೌದು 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 ಹೌದು.
ಹಾ
ಈಗ ಬೆಂಗಳೂರಲ್ಲಿ ನಾನು ನೋಡಿದ್ದೀನಿ, ಶಿವಮೊಗ್ಗದಲ್ಲೂ ಅದೇ ಇದೆಯಾ ಇಲ್ಲೋ ಗೊತ್ತಾಗಬೇಕಲ್ಲ, ಹಂಗಾಗಿ ನಾನು ಕೇಳ್ತಾ ಇದ್ದೀನಿ.
ಹಾ ಹೌದು ಹೌದು
ಓಕೆ, ಇಲ್ಲಿರುವಂಥ ಎಲ್ಲಾ ಮೆಟೀರಿಯಲ್ಗಳು ಇದೇ ಒಳ್ಳೆ ಕ್ವಾಲಿಟಿಲೇ ಇರುತ್ತೆ.
ಸರ್ ಹಂಗೆ ಹೇಳಕ್ ಬರೋದಿಲ್ಲ.
ಹಾ
ಈಗ ಇಲ್ಲಿರೋ ಎಲ್ಲಾ ಮೆಟೀರಿಯಲ್ ಒಂದೇ ಕ್ವಾಲಿಟಿ ಇದೆ ಅಂತ ಹೇಳಕ್ ಬರೋದಿಲ್ಲ.
ಹಾ
ಈಗ ಕೆಲವರು ಒಳ್ಳೆ ಕ್ವಾಲಿಟಿ ಬೇಕು ಅಂತಾರೆ, ಕೆಲವ್ರು ಬರ್ತಾರೆ ನನಗ್ ಕ್ವಾಲಿಟಿ ಬೇಡಯಾ, ನೋಡಕ್ ಚೆನ್ನಾಗಿರ್ಬೇಕು, ಸ್ವಲ್ಪ ದಿವಸ ಬಾಳ್ಕೆ ಬಂದ್ರು ಪರವಾಗಿಲ್ಲ, ಆ ತರ ಜನನು ಬರ್ತಾರೆ.
ಹಾ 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 ಓಕೆ ಹಾ ಹಾ
ಎಲ್ಲಾ ತರ ಜನಕ್ಕೂ ನಂಗೆ ಖುಷಿ ಪಡಿಸ್ಬೇಕು.
ಹಾ ಹಾ
ಹಂಗಾಗಿ ಎಲ್ಲಾ ಕ್ವಾಲಿಟಿ ಮೆಟೀರಿಯಲ್ ಇಡಕ್ ಆಗೋದಿಲ್ಲ.
ಎಸ್ ಎಸ್ ಖಂಡಿತ.
ಹಾ
ಈಗ ಇಲ್ಲಿ ಒಂದಿಷ್ಟು ಸೋಫಾಗಳು ನನ್ಗೆ ಕಾಣಿಸ್ತಿದೆ, ಏನೆಲ್ಲ ಸಿಗುತ್ತೆ ಅನ್ನೋದನ್ನ ಹೇಳ್ಬಿಡಿ ಸರ್.
ಹೌದು.
ಯಾಕಂದ್ರೆ ಬರೋರಿಗೆ ಒಂದು ಕ್ಲಾರಿಟಿ ಸಿಗಬೇಕು.
ಹ್ಮ್ ಹ್ಮ್
ನಾನೀಗ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ, ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದ್ರೆ ನಿಮ್ಗೆ ಕರೆ ಮಾಡ್ತಾರೆ.
ಓಕೆ. ಹ್ಮ್
ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಗೂಗಲ್ ಮ್ಯಾಪ್ ಲೊಕೇಶನ್ ಇರುತ್ತೆ, ಇಲ್ಲಿ ಅಡ್ರೆಸ್ ಇರುತ್ತೆ, ಫೋನ್ ನಂಬರ್ ಇರುತ್ತೆ, ಎಲ್ಲವೂ ಕೂಡ ಇರುತ್ತೆ.
ಹ್ಮ್ ಹೌದು
ಅದಕ್ಕೂ ಮುಂಚೆ ನೀವು ಒಂದ್ಸಲ ಹೇಳಿದ್ರೆ ಚೆನ್ನಾಗಿರುತ್ತೆ ಅನ್ಕೊಂಡು. ಸೋಫಾ ಸಿಗುತ್ತೆ, ಬೀನ್ ಬ್ಯಾಗ್ ಸಿಗುತ್ತೆ, ಬೇರೆ?
ಸರ್. ನನ್ನ ಹತ್ರ ಸೋಫಾಸ್, ಕುಶನ್ ಸೋಫಾಸ್ ಅಂತ ಬಂದಾಗ ಕುಶನ್ ಸೋಫಾಸ್ ಅಲ್ಲಿ ನಿಮಗೆ ಯಾವ ತರ ಬೇಕಾದ್ರೂ ನಾನು ಮಾಡ್ಕೊಡ್ತೀನಿ.
ಓಕೆ ಹಾಂ ಓಕೆ ಓಕೆ ಓಕೆ
ರೆಕ್ಲೈನರ್ ಆಗಿರ್ಬೋದು, ಕಾರ್ನರ್ ಸೋಫಾ ಆಗಿರ್ಬೋದು, ಕಾರ್ನರ್ ಮತ್ತೆ ನಿಮಗೆ ಒಂದೇ ಈಗ ಮನೇಲಿ ಲೆಂತ್ ಸೋ ಹನ್ನೆರಡು ಅಡಿ ಉದ್ದ ಇದೆ, ಕಾರ್ನರು ಹಾಕಕ್ಕಾಗಲ್ಲ, ತ್ರೀ ಪ್ಲಸ್ ಒನ್ ಅನ್ನು ಹಾಕಕ್ಕಾಗಲ್ಲ.
ಹಾಂ ಓಕೆ ಹೌದು ಹಾಂ
ಹನ್ನೆರಡು ಅಡಿ ಉದ್ದ ವಾಲ್ ಇದೆ, ಆಪೋಸಿಟ್ ಟಿವಿ ಇದೆ, ಹನ್ನೆರಡು ಅಡಿ ಉದ್ದಕ್ಕೆ ಸೋಫಾಸ್ ಬರೋದೇ ಇಲ್ಲ ಅಂತಾರೆ.
ಹಾಂ
ಬನ್ನಿ ನಾನ್ ಮಾಡ್ಕೊಡ್ತೀನಿ ಅಂತ ನಾನು ಹೇಳ್ತೀನಿ.
ಹಂಡ್ರೆಡ್ ಪರ್ಸೆಂಟ್ ಮಾಡ್ಕೊಡ್ತೀರಾ.
ಹಂಡ್ರೆಡ್ ಪರ್ಸೆಂಟ್ ಮಾಡ್ಕೊಡ್ತೀನಿ, ಮಾಡ್ಕೊಡ್ತೀನಿ, ಪರವಾಗಿಲ್ಲ, ನಾನು ಸೋಫಾ ಮಾಡ್ಕೊಡ್ತೀನಿ.
ಯಾವುದೇ ಲೆಂತ್ ಆದರೂ ಪರವಾಗಿಲ್ಲ, ಯಾವುದೇ ಅಳತೆ ಆದರೂ ಪರವಾಗಿಲ್ಲ, ನೀವು ಸೋಫಾ ಮಾಡ್ಕೊಡ್ತೀರಾ. ಓಕೆ, ಇಲ್ಲೊಂದು ಇದೆ ನೋಡಿ, ಇಲ್ಲೊಂದು ಈಗ ಕಾರ್ನರ್ಗೆ ಏನಾದರೂ ಹಾಕಬೇಕು ಅಂದರೆ ಈ ಥರ ಸೋಫಾ ಹಾಕ್ಬೋದು.
ಹಾ ಹಾ ಹಾಕೋಬೋದು ಸರ್.
ಈಗ ಕೆಲವೊಮ್ಮೆ ಜನಗಳಿಗೆ ಮಲ್ಕೊಳ್ಬೇಕು ಅನ್ನೋ ಆಸೆ ಇರುತ್ತೆ, ಟಿವಿ ನೋಡ್ತಾ ಮಲ್ಕೊಳ್ಳೋದು ಈ ಥರ ಎಲ್ಲ ಇರುತ್ತೆ.
ಹಾ ಹಾ
ಕೆಲವೊಂದು ಮನೆ ಸೋಫಾ ನೋಡ್ಬಿಟ್ಟಿದ್ದೀನಿ ನಾನು. ಈಗ ಹಿಂಗೆ ಮಲ್ಕೊಂತಾರೆ ಅಂತ ಇಟ್ಕೊಳ್ಳಿ, ಹಿಂಗೆ ಮಲ್ಕೊಂಡು ಮಲ್ಕೊಂಡು ಒಂದು ಸೈಡ್ ಅಡಿಗಡೆ ಹೋಗ್ಬಿಡುತ್ತೆ ಸರ್ ಫುಲ್ ಫುಲ್.
ಹ್ಮ್ ಹಾ ಅದೇ ಸರ್ ನಾನು ಹೇಳ್ತಾ ಇರೋದು.
ಹಾಂ ಓಕೆ
ಈಗ ಆ ತರ ಅಡಿಗಡೆ ಹೋಯ್ತು ಅಂದ್ರೆ ಈ ಈ ಮೆಟೀರಿಯಲ್ ನಾನು ಹಾಕಿ ಹತ್ತು ವರ್ಷ ವ್ಯಾರಂಟಿ ಕೊಟ್ನಲ್ಲ, ಹತ್ತು ವರ್ಷದೊಳಗೆ ಈ ಮೆಟೀರಿಯಲ್ ಆ ತರ ಒಳಗೆ ಹೋಯ್ತು ಅಂದ್ರೆ ಪೀಸ್ ಟು ಪೀಸ್ ರೀಪ್ಲೇಸ್ಮೆಂಟ್ ಮಾಡ್ಕೊಂತೀನಿ ನಾನು.
ಹಾಂ ಓಕೆ ಹ್ಞೂ ರಿಪ್ಲೇಸ್ಮೆಂಟ್ ಮಾಡಿಕೊಡ್ತೀರಾ?
ಪೀಸ್ ಟು ಪೀಸ್ ರೀಪ್ಲೇಸ್ಮೆಂಟ್ ಮಾಡ್ಕೊಂತೀನಿ.
ವಾವ್, ಈ ಆಫರ್ನ ಮಿಸ್ ಮಾಡ್ಕೋಬೇಡಿ. ಮತ್ತು ಯಾಕೆ ಇವ್ರನ್ನ ಸ್ಪೆಷಲಾಗಿ ತೋರಿಸ್ತಿದ್ದೀನಿ ಅಂತ ಹೇಳಿದ್ರೆ, ಇವರ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟನ್ನು ಕೂಡ ನಾನು ನೋಡಿದ್ದೀನಿ, ಅಲ್ಲಿ ಹೆಂಗೆ ವರ್ಕ್ ಆಗುತ್ತೆ, ಏನು ಫಾರ್ಮ್ ಯೂಸ್ ಮಾಡ್ತಾರೆ, ಏನು ಕ್ಲೋತ್ ಇರುತ್ತೆ, ಎಲ್ಲವೂ ಕೂಡ ನೋಡಿದ್ದೀವಿ.
ಹೌದು.
ಈಗ ನಮ್ಮ ಬೆಂಗಳೂರಲ್ಲಿ ನಮ್ಮ ವಿಡಿಯೋಗೆ ಒಂದು ಸ್ಪೆಷಲ್ ಆಫರ್ ಅಂತ ಕೊಟ್ಟಿದ್ರು, ಮಾದೇಶ್ ಅವರು ಕೊಟ್ಟಿದ್ರು ಲಾಸ್ಟ್ ಟೈಮ್.
ಹ್ಮ್ ಹ್ಮ್ ಹೌದು ಹೌದು
ಸೊ ಈಗ ನಿಮ್ಮ ಕಡೆಯಿಂದ ಇಲ್ಲಿ ಏನು ಆಫರನ್ನು ಕೊಡ್ತೀರಾ ನಮ್ಮ ಜನರಿಗೆ, ಈಗ ವಿಡಿಯೋ ನೋಡ್ಕೊಂಡು ಬಂದವರಿಗೆ?
ಸರ್. ನಿಮ್ ವಿಡಿಯೋ ನೋಡ್ಕೊಂಡ್ ಬಂದಿದ್ದಾರೆ ಅಂತ ಅಂದ್ಮೇಲೆ ಸರ್ ನಾನು ಇಲ್ಲ ಅಂತ ಹೇಳಕ್ ಬರೋದೇ ಇಲ್ಲ.
ಹಾಂ ಓಕೆ
ಯಾಕೆಂದ್ರೆ ನಿಮ್ಮ ಆಶೀರ್ವಾದದಿಂದನೇ ನಮ್ದು ಒಂದು ಮಟ್ಟಕ್ಕೆ ಬೆಳೆದಿದೆ.
ಎಸ್ ಹಾಂ ಹಾಂ
ತ್ರೀ ಪ್ಲಸ್ ಒನ್ ಒಂದು ಸೋಫಾ ತಗೊಂತೀರಾ, ಬೀನ್ ಬ್ಯಾಗ್ ಫ್ರೀ ಕೊಡ್ತೀನಿ ಸರ್, ಬನ್ನಿ.
ಹಾಂ ತ್ರೀ ಪ್ಲಸ್ ಒನ್ ತಗೊಂಡ್ರೆ bean bag free.
ಹಾ bean Bag Excel ಮಕ್ಳು ಮನೇಲಿ ಮಕ್ಳು ಇರ್ತಾರೆ, ಮಕ್ಳಿಗೆ ಯೂಸ್ ಮಾಡ್ಕೊಳಕ್ಕೆ ಎಕ್ಸೆಲ್ ಬೀನ್ ಬ್ಯಾಗ್ ಫ್ರೀ ಕೊಡ್ತೀನಿ ನಾನು.
ಹಾಂ ಓಕೆ, ಈಗ ಬೀನ್ ಬ್ಯಾಗ್ ಫ್ರೀ ಅಂತ ಹೇಳಿದ್ರೆ ಯಾವ್ದೊಂದು ತೋರಿಸ್ಬೋದಾ ಅದನ್ನ?
ಆಮೇಲೆ ಬನ್ನಿ ಸರ್ ತೋರ್ಸೋಣ ಸರ್.
ಓಕೆ
ಇದು XL bean bag sir, ಮನೇಲಿ ಮಕ್ಕಳು ಆರಾಮಾಗಿ ಯೂಸ್ ಮಾಡ್ಕೋಬೋದು.
ಓಕೆ ಓಕೆ ಹಾಂ ಹಾಂ ಕೂತ್ಕೊಳ್ಳ.
ಈ ಬೀನ್ ಬ್ಯಾಗ್ ನಾನು ಫ್ರೀಯಾಗಿ ಕೊಡ್ತೀನಿ, ಕುತ್ಕೊಳ್ಳಿ ಸರ್, ತೊಂದರೆ ಇಲ್ಲ, ಫ್ರೀಯಾಗಿ ಕೊಡ್ತೀನಿ ಸರ್.
ಓಕೆ ಓಕೆ ಓ ಇದನ್ನ ಫ್ರೀಯಾಗಿ ಕೊಡ್ತೀರಾ? ಬೇರೆ?
ಬೇರೆ ನಿಮಗೆ ಕಾರ್ನರ್ ಸೋಫಾ ತಗೊಂಡ್ರೆ ಪಫೀಸು ಮತ್ತೆ ಪಿಲ್ಲೋಸ್ ಫ್ರೀ ಕೊಡ್ತೀನಿ.
ಹಾಂ, ಪಪ್ಪೀಸ್ ಅಂದರೆ ಇದು ಇಲ್ಲಿದೆ.
ಹಾ ಪಫೀಸ್.
ಹ್ಞೂ ಓಕೆ, ಹ್ಞೂ
ಹಾ ಈ ತರ ಈ ತರದ್ ಎರಡು ಪಫೀಸು ಫ್ರೀ ಕಾಂಪ್ಲಿಮೆಂಟ್ರಿ ಕೊಡ್ತೀನಿ ಸರ್.
ಹಾಂ
ನಿಮ್ ನಿಮ್ ಕಡೆಯಿಂದ ಬಂದ್ರೆ ನಾನು ಎರಡು ಪಫೀಸ್ ಫ್ರೀ ಕೊಡ್ತೀನಿ.
ಫ್ರೀ ಆಗಿ ಕೊಡ್ತೀರಾ? ಓಕೆ.
ಕಾರ್ನರ್ ಸೋಫಾ ತಗೊಂಡ್ರೆ ಪಫೀಸ್ ಫ್ರೀ ಇರುತ್ತೆ.
ಹಾಂ ಹಾಂ ಹಾಂ
ಮತ್ತೆ ಸೆವೆಂಟೀನ್ ಬೈ ಸೆವೆಂಟೀನ್ ಪಿಲ್ಲೋಸ್ ಇರುತ್ತೆ.
ಓಕೆ, ಹೆಂಗೆ ಅದು?
ನಿಮ್ದು ಎಷ್ಟು ಸೀಟ್ ಇರುತ್ತಲ್ಲ ಅಷ್ಟು ಸೀಟಿಗೆ ಅಷ್ಟು ಪಿಲ್ಲೋ ಕೊಡ್ತೀನಿ ನಾನು.
ಹಾಂ, ಪಿಲ್ಲೋ ಮೂರು ಸೀಟ್ ಇದ್ರೆ ಮೂರು ಸೀಟ್ಗೂ ಪಿಲ್ಲೋಗಳನ್ನು ಕಳಿಸ್ತೀರಾ?
ಹೌದು ಸರ್.
ಓಕೆ. ಈಗ ಬೆ
ಈಗ ಇದು ಎಕ್ಸಾಂಪಲ್ ಫೋರ್ ಬೈ ಟೂ ಇದೆ.
ಹಾಂ
ಇದು ಹನ್ನೊಂದು ಅಡಿ ಉದ್ದ ಬರುತ್ತಿದ್ದು, ಅದು ಟೂ ಸೀಟ್ರು ಕಾರ್ನರ್ ಸೇರಿ ಒಂಬ ಏಳು ಅಡಿ ಉದ್ದ ಬರುತ್ತೆ.
ಓಕೆ. ಹಾಂ
ಈಗ ಹನ್ನೊಂದು ಅಡಿ ಏಳು ಅಡಿ ಇದೆ, ನಿಮಗೆ ಟೂ ಪ್ಲಸ್ ಫೋರ್ ಇದೆ, ಅಷ್ಟು ಪಿಲ್ಲೋ ಕೊಟ್ಟು ಕಳಿಸ್ತೀನಿ ನಾನು, ಅಷ್ಟು ಪಿಲ್ಲೋ ಕೊಡ್ತೀನಿ.
ಹಾಂ ಹಾಂ ಅಷ್ಟು ಪಿಲ್ಲೋ ಕೊಟ್ಟು ಕಳಿಸ್ತಾರೆ. ಓಕೆ, ಮ್ಯಾಟ್ಗಳೇನಾದರೂ ಬೇಕಾದ್ರೆ ಸಿಗುತ್ತಾ ನಿಮ್ಗೆ?
ಆ ಕಾರ್ಪೆಟ್ಗಳು ಸಿಗುತ್ತೆ ಸರ್ ನಮ್ಮಲ್ಲಿ. ಸರ್ ಇದು ಕಾರ್ಪೆಟ್ಸ್ ಸರ್.
ಹಾಂ ಹಾಂ
ಈ ನಿಮಗೆ ಹೊರ್ಗಡೆ ಎಲ್ಲ ತಗೊಂಡ್ರೆ ತುಂಬಾ ಕಾಸ್ಟ್ಲಿ ಆಗತ್ತೆ.
ಓಕೆ. ಇದು ಇಲ್ಲಿ ಬಂದು ತಗೊಂಡ್ರೆ ಕಡಿಮೆ ಆಗುತ್ತೆ, ಕ್ವಾಲಿಟಿನೂ ಚೆನ್ನಾಗಿ ಸಿಗುತ್ತೆ.
ಹಾ ಇದು ಇಲ್ಲಿ ಬಂದು ತಗೊಂಡ್ರೆ ಕಡಿಮೆ ಆಗತ್ತೆ ಸರ್. ಕಾರ್ನರ್ ಸೋಫಾ ತಗೊಳ್ಳಿ ಸರ್, ಕಾರ್ಪೆಟು ನಾನು ಫ್ರೀಯಾಗಿ ಕೊಡ್ತೀನಿ ನಿಮ್ಮ ಕಡೆಯಿಂದ.
ಹಾಂ, ಹೌದಾ?
ಬನ್ನಿ ಸರ್, ನಾ ಕಾರ್ಪೆಟು ಕಾರ್ನರ್ ಸೋಫಾ ತಗೊಳ್ಳಿ, ಟೇಬಲ್ಲು ಕಾರ್ನರ್ ಸೋಫಾ ವಿತ್ ನೀವು ಸೆಟ್ ತಗೊಂಡ್ರೆ ಪಫೀಸು ಪಿಲ್ಲೋಸು ಇದು ಕಾರ್ಪೆಟು ಫ್ರೀಯಾಗಿ ಕೊಡ್ತೀನಿ ನಾನು ನಿಮಗೆ, ಫ್ರೀಯಾಗೆ ಕೊಡ್ತೀನಿ.
ಓ ಹಾಂ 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 ಎಲ್ಲ ಫ್ರೀ ಆಗಿ ಕೊಡ್ತೀರಾ? ವಾವ್, ನೋಡಿ ವೀಕ್ಷಕರೇ, ಇದನ್ನ ಯೂಸ್ ಮಾಡ್ಕೊಳ್ಳಿ. ಯಾರಾದರೂ ಮನೆಗೆ ಸೋಫಾ ಬೇಕು ಅಂತ ಹೇಳಿದ್ರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಇವರಿಗೆ ಇವರ ನಂಬರನ್ನು ಡೈರೆಕ್ಟಾಗಿ ನಿಮಗೆ ಕೊಟ್ಟಿರ್ತೀನಿ. ಸರ್, ಈಗ ಇಡೀ ಶಿವಮೊಗ್ಗ ಆಗಿರ್ಬೋದು, ಈ ಸರೌಂಡಿಂಗ್ ಆಗಿರ್ಬೋದು, ಎಲ್ಲ ಕಡೆನೂ ಸುಮಾರು ಶಾಪ್ಗಳು ಇರ್ಬೋದು.
ಹ್ಮ್
ಆದರೆ ನಿಮ್ಮಲ್ಲಿ ಸಿಗುವಂಥ ಐಟಮ್ ಇರ್ಬೋದು, ಕ್ವಾಲಿಟಿ ಇರ್ಬೋದು, ರೇಟ್ ಇರ್ಬೋದು, ಬೇರೆ ಕಡೆ ಸಿಗೋದಿಲ್ಲ ಅನ್ನುವಂಥ ಒಂದು ಮಾತನ್ನ ಕೇಳಿದ್ದೆ, ಅದು ನಿಜಾನಾ?
ಹೌದು ಸರ್, ಹೌದು ಹೌದು ಸರ್. ನಾ ಈಗ ನಿಮಗೆ ಕ್ವಾಲಿಟಿ ಅಂತ ಹೋದಾಗ ನಿಮಗೆ ನಾ ಈ ಕೊಡೋ ಕ್ವಾಲಿಟಿ ಆಲ್ಮೋಸ್ಟ್ ಎಲ್ಲೂ ಸಿಗ್ ಕೊಡ್ತಾ ಇಲ್ಲ ಈಗ.
ಹ್ಞೂ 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 ಓಕೆ.
ನಂದು ನನ್ನ ಸ್ಟಾರ್ಟಿಂಗ್ ಹದಿನೆಂಟು ಸಾವಿರದ ಐನೂರು ರೂಪಾಯಿಂದ ಶುರು ಆದ್ರೆ ಸರ್, ಹಾ ನೀವು ಏನು ಕ್ವಾಲಿಟಿ ಹೋಗ್ತೀರಾ ಅಲ್ಲಿವರೆಗೂ ಶು ಹೋಗುತ್ತೆ.
ಹಾಂ, ಯಾವುದು
ಸ್ಟಾರ್ಟಿಂಗ್ ಹದಿನೆಂಟು ಸಾವಿರದ ಐನೂರು ರೂಪಾಯಿಂದ ಸೋಫಾ ನಾನು ಕೊಡ್ತೀನಿ.
ಆ ಹದಿನೆಂಟು ಸಾವಿರ ಐನೂರು ಕೂಡ ಕ್ವಾಲಿಟಿಯಾಗಿ ಇರುತ್ತೆ,
ಆ ಎರಡು ವರ್ಷ ವ್ಯಾರಂಟಿ ಕೊಡ್ತೀನಿ, ಅದಕ್ಕೂ ಎರಡು ವರ್ಷ ವ್ಯಾರಂಟಿ ಕೊಡ್ತೀನಿ.
ಎರಡು ವರ್ಷ ವ್ಯಾರಂಟಿ ಕೊಡ್ತೀರಾ.
ಹಾ
ಈಗ ನೀವು ಹೇಳ್ತೀರಾ ಇದೊಂದು ಸೋಫಾಗೆ ಒಂದು ಲಕ್ಷ ಆಗುತ್ತೆ ಸರ್, ಇಲ್ಲ ಇದಕ್ಕೊಂದು ಎಂಬತ್ತು ಸಾವಿರ ಆಗುತ್ತೆ, ಇದಕ್ಕೊಂದು ಐವತ್ತು ಸಾವಿರ ಆಗುತ್ತೆ ಅಂತೀರಾ.
ಹ್ಮ್ ಹೌದು
ನನ್ನ ಹತ್ರ ದುಡ್ಡಿಲ್ಲಲ್ಲ, ನಾನು ಏನು ಮಾಡ್ಬೋದು ಈಗ?
ಸರ್. ಬನ್ನಿ, ಬಜಾಜ್ ಇದೆ, ಲೋನ್ ಮಾಡಿಸ್ಕೊಳ್ಳಿ, ಲೋನ್ ಮಾಡಿಸ್ಕೊಂಡು ಕೊಡ್ತೀನಿ ಬನ್ನಿ.
ಅದನ್ನು ಮಾಡ್ಕೊಡ್ತೀರಾ?
ಹಾ ಆ ಇಮಿಡಿಯೇಟ್ ಬತ್ತೆ, ನಿಮಗೆ ಕಾಯಿಸೋದು ಏನು ಮಾಡಲ್ಲ, ಇಮಿಡಿಯೇಟ್ ಲೋನ್ ಮಾಡಿಸ್ಕೊಡ್ತೀನಿ, ತಗೊಂಡೋಗಿ, ತೊಂದರೆ ಇಲ್ಲ, ಆರಾಮಾಗಿ ತಗೊಂಡೋಗ್ಬೋದು.
ಹಾಂ, ತಗೊಂಡು ಹೋಗ್ಬೋದು. ಓಕೆ, ಅದು ಬೇರೆ ಕಡೆ ಎಲ್ಲೂ ಆ ಥರ ಆಪ್ಷನ್ಗಳು ಇಲ್ಲ ಅಂತ ನಾನು ಅಂದ್ಕೊಳ್ತೀನಿ, ಯಾಕಂದರೆ ಕೆಲವು ಕಡೆ ಇಲ್ಲ ಅದು.
ಹಾ ಆಲ್ಮೋಸ್ಟ್ ಫರ್ನಿಚರ್ಸಿಗೆ ಇರಲ್ಲ.
E E M I option ಥರ ಸಿಗೋದು ಸ್ವಲ್ಪ ಕಷ್ಟ ಅಲ್ವಾ?
hmm ಹ್ಮ್ ಹೌದು ಸರ್.
ಓಕೆ, ಇಲ್ಲಿಗ ತುಂಬ ವೇರಿಯಂಟ್ ಇದೆ, ಎಲ್ಲವೂ ಕೂಡ ಒಂದೊಂದು ಥರ ಕ್ವಾಲಿಟಿ ಬರುತ್ತಾ? ಈಗ ಈ ಸೋಫಾ ಒಂದು ಕ್ವಾಲಿಟಿ ಇರುತ್ತೆ, ಆ ಸೋಫಾ ಒಂದು ಕ್ವಾಲಿಟಿ, ಆ ಥರ ಏನಾದರೂ ಇರುತ್ತಾ?
ಹಾ ಸರ್, ಈಗ ನಾನು ಈ ಇಲ್ಲಿ ಇಟ್ಟಿರೋದೆಲ್ಲ ಆಲ್ಮೋಸ್ಟ್ ಇದು ಅದು ಸೇಮ್ ಕ್ವಾಲಿಟಿ ಇದೆ.
ಓಕೆ,
ಬಟ್ ನಿಮಗೆ ಈ ಬಜೆಟ್ ಜಾಸ್ತಿ ಆಯ್ತಾ, ಸ್ವಲ್ಪ ಸರ್ ಕ್ವಾಲಿಟಿ ಕಾಂಪ್ರಮೈಸ್ ಆಗ್ತೀನಿ, ಸ್ವಲ್ಪ ಬಜೆಟ್ ಕಮ್ಮಿ ಆಗ್ಲಿ ಅಂತ ಅಂದ್ರೆ ನಾನು ಆ ನಿಮ್ಮ ಬಜೆಟಿಗೆ ನಾನು ಸೋಫಾ ರೆಡಿ ಮಾಡ್ಕೊಡ್ತೀನಿ.
ಹಾಂ, ಓಕೆ
ಐದು ವರ್ಷ ಆರು ವರ್ಷ ವ್ಯಾರಂಟಿ ಕೊಟ್ಟೆ ಮಾಡ್ಕೊಡ್ತೀನಿ.
ಓಕೆ. ಈಗ ಈ ವಿಡಿಯೋ ನೋಡಿದವ್ರು ಯಾರೋ ಬೆಂಗಳೂರಲ್ಲಿ ಇರೋರು ಕೂಡ ನಮ್ಗೆ ಸೋಫಾ ಬೇಕು, ಓಕೆ ಒಂದು ಹೊಸ ವಿಡಿಯೋ ಸಿಕ್ತು ನಾನು ನೋಡ್ತಾ ಇದ್ದೀನಿ ಅಂತ, ಬೆಂಗಳೂರಲ್ಲಿದ್ದರೂ ಕೂಡ ಅಲ್ಲಿ ಔಟ್ಲೆಟಿಂದಾನೇ ಡೆಲಿವರಿ ಕೊಡ್ತೀರಾ ಅಥವಾ ಹೆಂಗೆ ಅದು?
ಹ್ಮ್ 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 ಹೌದು ಸರ್, ಈಗ ಅಲ್ಲಿ ಏನಿದೆಯೋ ಅದೇ ಇಲ್ಲಾಗಿರೋದು, ಇಲ್ಲೇನು ಎಕ್ಸ್ಟ್ರಾ ಏನಿಲ್ಲ.
ಹಾಂ ಹಾಂ, ಇಲ್ಲೇನು ಎಕ್ಸ್ಟ್ರಾ ಏನಿಲ್ಲ. ಓಕೆ, ಇಲ್ಲಿ ಹತ್ತಿರ ಆಗಲಿ ಜನಗಳಿಗಂತ.
ಅಲ್ಲಿ ಅಲ್ಲಿ ಏನು ಹಾ ಇಲ್ಲಿನ ಜನಕ್ಕೆ ಗೊತ್ತಾಗ್ಲಿ, ಅಲ್ಲಿ ಅದೇ ಬ್ರಾಂಚ್ ಇಲ್ಲಾಗಿದೆ ಅಂತ ಜನಕ್ಕೆ ಗೊತ್ತಾಗ್ಲಿ ಅಂತ ಅಲ್ಲಿಂದ ಇಲ್ಲಿ ಮಾಡಿರೋದ್ರಿಂದ ಬೆಂಗಳೂರವ್ರು ಫೋನ್ ಮಾಡಿದ್ರೆ ನಾನು ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀನಿ, ಇಲ್ಲ ನೀವು ಹಳೇದ್ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿ ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ.
ಮಾಡಿದ್ರು. ಹಾಂ ಓಕೆ ಹಾಂ ಹಾಂ ಓಕೆ,
ಇಲ್ಲೇನ್ ಕ್ವಾಲಿಟಿ ಇದೆಯೋ ಅಲ್ಲೂ ಅದೇ ಕ್ವಾಲಿಟಿ, ಅಲ್ಲೇನ್ ಕ್ವಾಲಿಟಿ ಇತ್ತೋ ಇಲ್ಲೂ ಅದೇ ಕ್ವಾಲಿಟಿ ಕೊಡ್ತಾ ಇದ್ದೀನಿ ನಾನು, ಯಾವುದೇ ಕಾಂಪ್ರಮೈಸ್ ಇಲ್ಲ.
ಕ್ವಾಲಿಟಿಲಿ ಯಾವುದೇ ಕಾಂಪ್ರಮೈಸ್ ಇಲ್ಲ. ಓಕೆ, ಖಂಡಿತ ನನಗಂತೂ ತುಂಬ ಖುಷಿ ಆಯಿತು. ಶಿವಮೊಗ್ಗದಲ್ಲಿ ಒಂದು ಆಗಲಿ, ನಿಮ್ಮ ಶಾಪ್ ಒಂದು ಹೊಸದಾಗಿ ಆಗಲಿ, ಮತ್ತು ಅಲ್ಲಿ ಇರುವಂಥ ಸುತ್ತಮುತ್ತ ಪ್ರದೇಶಗಳಿಗೆ ಅದು ಡೆಲಿವರಿ ಸಿಗಲಿ ಅಂತ ನಾನು ಕೂಡ ಅಂದ್ಕೊಂಡಿದ್ದೆ. ಅದು ಬಹುಶಃ ಈ ವೀಕಲ್ಲಿ ನೆರವೇರ್ತು. ಸೊ ಅದು ನಮ್ಮ ವೀಕ್ಷಕರಿಗೆ ಗೊತ್ತಾಗಲಿ, ನಮ್ಮ ವೀಕ್ಷಕರು ಯಾರೇ ಬಂದರೂ ಒಂದು ಒಳ್ಳೆಯ ಪ್ರೈಸಲ್ಲಿ ಒಳ್ಳೆಯ ಕ್ವಾಲಿಟಿ ಐಟಮ್ ಸಿಗಲಿ ಅಂತಾನೆ ಇವತ್ತು ನಿಮ್ಮ ಶಾಪನ್ನು ಹುಡ್ಕೊಂಡು ನಾವು ಬೆಂಗಳೂರಿಂದ ಇಲ್ಲಿಗೆ ಬಂದಿರುವಂಥದ್ದು, ಶಿವಮೊಗ್ಗಕ್ಕೆ ಬಂದಿರುವಂಥದ್ದು.
ಹೌದು ಸರ್. ಹ್ಮ್
ತುಂಬ ಖುಷಿ ಆಯಿತು ಸರ್. ಸೊ ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಏನಾದರೂ ಹೇಳೋಕೆ ಇಷ್ಟಪಡ್ತೀರಾ ನೀವು?
thank you sir. ಸರ್ ನನ್ನ ಹತ್ರ ಸರ್ ಬನ್ನಿ, ಒಳ್ಳೆ ಕ್ವಾಲಿಟಿ ಮೆಟೀರಿಯಲ್ಸ್ ನಾನು ಕೊಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಈಗ ಹೊರ್ಗಡೆ ಎಲ್ಲ ಮೋಸ ಹೋಗಿರೋರು ತುಂಬಾ ಜನ ಇದ್ದಾರೆ ಸರ್.
ಹೌದು.
ಈಗ ನಾನೇ ನೋಡ್ದಂಗೆ ಈಗ ನಮ್ಮ ಮಾವರ್ ನಮ್ಮ ಹತ್ರ ಹೇಳ್ತಾ ಇದ್ರು, ಬಟ್ ನನಗೆ ಅಷ್ಟು ಎಕ್ಸ್ಪೀರಿಯನ್ಸ್ ಇಲ್ಲದೆ ಇರ್ಬೋದು, ಬಟ್ ತಿಳ್ಕೊಂಡಿದೀನಿ ಸ್ವಲ್ಪ, ನಾ ಇದ್ರ ಬಗ್ಗೆ ತಿಳ್ಕೊಂಡಿದೀನಿ.
ಹಾಂ ಹಾಂ ಇದ್ರ ಬಗ್ಗೆ. ಹಾಂ ಹಾಂ
ಅವರು ಸ್ಟಾರ್ಟಿಂಗ್ ಇದು ಶುರು ಮಾಡಿದಾಗ ಹೇಳ್ತಾ ಇದ್ರು, ಈಗ ಹಳೆ ಸೋಫಾನ ತಂದು ರಿಪೇರಿ ಮಾಡ್ಕೊಡ್ತಾ ಇದ್ದೆ ಸ್ಟಾರ್ಟಿಂಗು, ಯಾವ ತರ ಹಾಕಿರ್ತಾರೆ ಏನೋ ತಿಳ್ಕೊಳಕ್ಕೋಸ್ಕರ ಅಂತ.
ಹಾಂ ಹಾಂ ಓಕೆ.
ಈಗ ಕೆಲವರು ಮನೇಲಿ ಸೋಫಾ ಅಷ್ಟ್ ದುಡ್ಡು ಕೊಡ್ತಂದೆ ಇಷ್ಟು ದುಡ್ಡು ಕೊಡ್ತಂದೆ ಅಂತ ತಂದು ಓಪನ್ ಮಾಡಿದ್ರೆ ಒಳಗಡೆ ಅರ್ಧೋಗಿರೋ ಸೀರೆ ಬಟ್ಟೆ ತುಂಬಿರ್ತಿದ್ರು,
ಹ್ಞೂ ಹೋ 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 ಕರೆಕ್ಟ್ ಕರೆಕ್ಟ್.
ಕೋಳಿ ಪುಕ್ಕ ತುಂಬಿರ್ತಿದ್ರು.
ಹಾಂ ಹಾಂ
ಈಗ ಮೇಲ್ಗಡೆ ಒಳ್ಳೆ ಬಟ್ಟೆ ಹಾಕಿ ಒಳಗಡೆ ಏನ್ ಹಾಕಿರ್ತಾರೆ ಜನಕ್ಕೆ ಗೊತ್ತಿರಲ್ಲ.
ಹೌದು.
ನಾವು ಆ ತರ ಮಾಡಲ್ಲ. ಬನ್ನಿ, ನಾನ್ ಪಿನ್ ಟು ಪಿನ್ ಸರ್. ಈಗ ಮ್ಯಾನುಫ್ಯಾಕ್ಚರ್ ನೀವು ಆರ್ಡರ್ ಕೊಟ್ಟೋದ್ರಾ, ಫ್ರೇಮ್ ರೆಡಿ ಆಗಿದ ತಕ್ಷಣ ಫ್ರೇಮ್ ಫೋಟೋಸ್ ಕಳ್ಸ್ಕೊಡ್ತೀನಿ, ಪ್ರತಿಯೊಂದು ವಾಟ್ಸಪ್ ಅಲ್ಲಿ ಕಳ್ಸ್ಕೊಡ್ತೀನಿ.
ಹಾಂ ಓ, ಎಲ್ಲ ನೀವು ವಾಟ್ಸಪ್ಪಲ್ಲಿ ಕಳಿಸ್ತೀರಾ?
ಅವ್ರು ವಾಟ ವಾಟ್ಸಪ್ ಡೀಟೇಲ್ಸ್ ತಗೊಂತೀನಿ, ಫ್ರೇಮ್ ರೆಡಿ ಆಗ್ತಿದ್ದಂಗೆ ಫ್ರೇಮ್ ಫೋಟೋಸ್ ಕಳ್ಸ್ಕೊಡ್ತೀನಿ, ಕುಷನ್ನಿನ ಫೋಟೋಸ್ ಕಳ್ಸ್ಕೊಡ್ತೀನಿ, ಆಮೇಲೆ ಅವ್ರು ಸೆಲೆಕ್ಟ್ ಮಾಡಿ ಫ್ಯಾಬ್ರಿಕ್ they photos ಕಳ್ಸ್ಕೊಡ್ತೀನಿ.
ಹಾಂ ವಾವ್. ಹಾಂ ಹ್ಞೂ
ಆಮೇಲೆ ಸೋಫಾ ಎಲ್ಲ ರೆಡಿ ಆದ್ಮೇಲೆ ಅವ್ರಿಗೆ ಫೋಟೋ ಕಳ್ಸಿ ಅವ್ರು ಹ್ಞೂ ಸರ್ ಓಕೆ ಅಂದ್ಮೇಲೆ ಡೆಲಿವರಿ ಕೊಡೋದು.
ನೋಡಿ ವೀಕ್ಷಕರೇ, ಇದು ಎಲ್ಲೂ ಕೂಡ ಇಲ್ಲ ಅಂತ ಅನ್ಕೊಂತೀನಿ. ನಮ್ಗೊಂದು ಶೋ ಶೋಗೆ ಒಂದಿಷ್ಟು ಪೀಸ್ಗಳಿರುತ್ತೆ, ಅದರಲ್ಲಿ ಹೋಗ್ತೀವಿ, ಒಂದಿಷ್ಟು ಸೆಲೆಕ್ಟ್ ಮಾಡ್ಕೊಂಡು ಬರ್ತೀವಿ.
ಹೌದು
ಈಗ ಇಲ್ಲಿರೋದನ್ನ ನೀವು ಸೆಲೆಕ್ಟ್ ಮಾಡ್ಕೊಂಡ್ರೆ ಓಕೆ, ತಗೊಂಡು ಹೋಗ್ಬೋದು. ಆದರೆ ನಿಮ್ಮದೇ ಡಿಸೈನ್ ಏನಾದರೂ ಇದ್ದರೆ ಇವ್ರ ಹತ್ರ ನೀವೇನಾದರೂ ಬಂದರೆ ಇವರು ಪ್ರತಿ ಒಂದು ಈಗ ಏನು ರೆಡಿ ಆಗುತ್ತೆ ಒಂದೊಂದು ಸ್ಟೆಪ್ಪದು ಕೂಡ ಫೋಟೋವನ್ನು ಕಳಿಸ್ತಾರೆ ವಾಟ್ಸಪ್ಪಲ್ಲಿ.
ಹೌದು
ಸೊ ನಿಮ್ಮ ಕಂಪ್ಲೀಟ್ ನಿಮ್ಮ ವರ್ಕ್ ಮುಗಿದಾಗ ಅದರ ಲುಕ್ ಹೆಂಗೆ ಬಂತು, ಏನೆಲ್ಲ ನಮ್ಮ ಸೋಫಾ ಕ್ವಾಲಿಟಿ ಇದೆ, ಅದೆಲ್ಲವೂ ಕೂಡ ನಿಮ್ಮಿಂದ ಡೈರೆಕ್ಟಾಗಿ ನೇರವಾಗಿ ಗ್ರಾಹಕರಿಗೆ ಗೊತ್ತಾಗುತ್ತೆ. ಮತ್ತೆ ಯಾವುದೇ ದಲ್ಲಾಳಿಗಳು, ಮಧ್ಯವರ್ತಿಗಳು, ಆ ಥರ ಹಾವಳಿಗಳು ಏನಿಲ್ಲ, ಯಾರೂ ಇಲ್ಲ.
ಹೌದು ಸರ್, ಡೈರೆಕ್ಟ್ ಗೊತ್ತಾಗತ್ತೆ. ಯಾರು ಇಲ್ಲ ಸರ್, ಯಾರು ಇಲ್ಲ. ಡೈರೆಕ್ಟ್ ಮ್ಯಾನುಫ್ಯಾಕ್ಚರ್ ಟು ಕಸ್ಟಮರ್.
ಹಾಂ ಓಕೆ.
ನಾನು ದಳ್ಳಾಳಿ ಅಲ್ಲ, ನಾನಿಲ್ಲೊಬ್ಬ ಸೇವಕ ಅಷ್ಟೇ.
ಹಾಂ ಹಾಂ ಅಷ್ಟೇ. Okay
Direct manufacture to customer ಅಷ್ಟೇ, ಇನ್ನು ಮಧ್ಯ ಯಾರು ಇಲ್ಲ.
okay ಸೂ ಓಕೆ ಸೂಪರ್, ತುಂಬ ಖುಷಿ ಆಯಿತು. I think ಈ ವಿಡಿಯೋ ಸುಮಾರು ಜನರಿಗೆ ಹೆಲ್ಪ್ಫುಲ್ ಆಗುತ್ತೆ ಅಂತ ಅನ್ಕೊತೀನಿ. ಕೇವಲ ನಿಮಗೆ ಮಾತ್ರ ಹೆಲ್ಪ್ ಆಗೋದಲ್ಲ, ನಿಮ್ಮ ಅಕ್ಕಪಕ್ಕದವರಿಗೂ ಕೂಡ ಈ ವಿಡಿಯೋನ ತಲುಪಿಸಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಸೊ ಅದಕ್ಕೂ ಮುಂಚೆ ಇವತ್ತು ಚರಣ್ ಅವರು ನಮಗೆ ಬಹಳ ಒಳ್ಳೆ ಯೂಸ್ಫುಲ್ ಆದ ಮಾಹಿತಿಯನ್ನು ಕೊಟ್ಟರು. ನಾನು ಇಲ್ಲಿಗೆ ಬಂದಿದ್ದು ಕೂಡ ಸಾರ್ಥಕ ಆಯಿತು ಅಂತ ಅನ್ಸುತ್ತೆ. ಯಾಕಂದರೆ ಇವತ್ತು ಬರೋ ಪ್ಲ್ಯಾನ್ ಇಲ್ಲ, ಸಡನ್ನಾಗಿ ಹೊರಟು ಆಯಿತು ಇವತ್ತು ತೋರಿಸೋಣ ನಿಮ್ಮ ಶಾಪು ಅಂತ ಬಂದ್ವಿ. ಸೊ ಖುಷಿ ಆಯಿತು, ಯಾಕಂದರೆ ಒಂದು ಚಿಕ್ಕ ಶಾಪ್ ಅಲ್ಲ ಇದು, ತುಂಬ ದೊಡ್ಡ ಶಾಪು. ಇಲ್ಲಿ ಇರೋ ಐಟಮ್ ಬಿಟ್ಟು ಇನ್ನೂ ಒಂದಿಷ್ಟು ಐಟಮ್ಗಳು ನಿಮ್ಮ ಹತ್ರ ಇದೆ.
ಹಾಂ,
ಪ್ರತಿಯೊಂದು ಏನು ಫರ್ನಿಚರ್ ಐಟಮ್ ಏನು ಬೇಕೋ ಅದು ಯಾವುದೇ ಬೇಕಿದ್ರು ಇವರನ್ನು ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ನಮ್ಮ ಜೊತೆ ಭಾಗಿಯಾಗಿದ್ದಕ್ಕೆ ನಿಮಗೆ ತುಂಬ ಧನ್ಯವಾದಗಳು sir. Thank you, thank you.
thank you sir, thank you.
ನೋಡಿದ್ರಲ್ಲ ವೀಕ್ಷಕರೇ, ಇಲ್ಲಿಗೆ ಯಾಕೆ ಬಂದಿದ್ದೀನಿ ಅಂತ ಹೇಳಿದ್ರೆ ಒಂದು ಕ್ವಾಲಿಟಿ ಇರುತ್ತೆ, ಮತ್ತು ನಿಮ್ಮ ಪ್ರೈಸ್ಗೆ ಸರಿಯಾಗಿ, ಅಂದರೆ ನಿಮ್ಗೇನು ನಿಮ್ಮ ಹತ್ರ ಬಜೆಟ್ ಇರುತ್ತೆ ಆ ಬಜೆಟ್ಗೆ ಹೊಂದಿಕೊಂಡಿರುವಂಥ ಐಟಮ್ಗಳು ಇಲ್ಲಿ ಸಿಗುತ್ತೆ. ಮತ್ತು ಸುಮಾರು ಜನರ ಹತ್ರ ದುಡ್ಡು ಇಲ್ಲದೆ ಇರಬಹುದು. ಸೊ ದುಡ್ಡಿಲ್ಲ ಅಂದರೂ ಕೂಡ ಒಂದು ಇ ಎಮ್ ಐ ಆಪ್ಷನ್ ಕೂಡ ನಿಮ್ಗೆ ಇಲ್ಲಿದೆ ಅನ್ನುವಂಥ ಒಂದು ಮಹತ್ವಾಕಾಂಕ್ಷೆಯಲ್ಲಿ ಇವತ್ತು ಇಲ್ಲಿಗೆ ಬಂದಿರುವಂಥದ್ದು. ಸೊ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಬರೆದು ತಿಳಿಸಿ. ಇನ್ನೂ ಹೆಚ್ಚಿನ ಮಾಹಿತಿ ಇದ್ರ ಬಗ್ಗೆ ಏನಾದರೂ ಬೇಕು ಅಂತ ಹೇಳಿದ್ರೆ ಅವ್ರ ನಂಬರ್ ಏನು ಡಿಸ್ಪ್ಲೇ ಆಗ್ತಿದೆ ಅವರಿಗೆ ನೇರವಾಗಿ ಕರೆ ಮಾಡಿ ಮಾತಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸ್ಟೇಡಿಯಂ Heggadde Studio.